ನಾವು ಕರ್ನಾಟಕದ ಕಾಡುಗಳಲ್ಲಿ ವಾಸಿಸುವ ಸೋಲಿಗ ಬುಡಕಟ್ಟು ಜನಾಂಗದವರು.
ನಾನು ಮಧ್ಯಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ ಮತ್ತು ಒಡಿಶಾದ್ಯಂತ ವಾಸಿಸುವ ಗೊಂಡ ಬುಡಕಟ್ಟಿಗೆ ಸೇರಿದವಳು. ನಮ್ಮ ಕಾಡುಗಳು ನಮಗೆ ಉಣಿಸ್ತವೆ, ನಮ್ಮ ಹಬ್ಬಗಳು ನಮ್ಮನ್ನ ಒಂದುಗೂಡಿಸುತ್ತವೆ ಮತ್ತು ನಮ್ಮ ಕಲೆ ನಮ್ಮ ಜನರ ಕಥೆಯನ್ನ ಹೇಳುತ್ತದೆ.
ನಾವು ಜಾರ್ಖಂಡ್, ಬಂಗಾಳ, ಒಡಿಶಾ ಮತ್ತು ಬಿಹಾರದ ಸಂತಾಲರು. ನಮ್ಮ ಸಂಗೀತ, ನಮ್ಮ ನೃತ್ಯ ಮತ್ತು ನಮ್ಮ ಜೀವನವನ್ನ ಸಂತೋಷದಿಂದ ಇಡುವ ನಮ್ಮ ಸ್ಫೂರ್ತಿ. ನಾವು ರಾಜಸ್ಥಾನ, ಗುಜರಾತ್ ಮತ್ತು ಮಧ್ಯ ಭಾರತದ ಕಾಡುಗಳ ಭಿಲ್ ಜನರು. ನಮ್ಮ ಬಿಲ್ಲು ಮತ್ತು ಬಾಣವೇ ನಮ್ಮ ಶಕ್ತಿ.
ನಾವು ತಮಿಳುನಾಡಿನ ನೀಲಗಿರಿ ಬೆಟ್ಟಗಳ ತೋಡರು. ನಮ್ಮ ಜೀವನ ಬೆಟ್ಟಗಳೊಂದಿಗೆ ಸಾಗ್ತದೆ ಮತ್ತು ನಮ್ಮ ಎಮ್ಮೆಗಳು ನಮ್ಮ ಆತ್ಮದ ಭಾಗವಾಗಿವೆ. ನಮ್ಮದು ಖಾಸಿ ಬುಡಕಟ್ಟು, ಮೇಘಾಲಯದ ಬೆಟ್ಟಗಳಿಂದ. ಮಹಿಳೆಯರು ನಮ್ಮ ಮನೆಗಳನ್ನ ಮುನ್ನಡೆಸ್ತಾರೆ.
ನಮ್ಮದು Andaman ದ್ವೀಪಗಳ ಜಾರವಾ ಜನಾಂಗ. ಸಮುದ್ರ, ಅರಣ್ಯ ಮತ್ತು ಗಾಳಿ ನಮ್ಮೊಂದಿಗೆ ಬದುಕ್ತವೆ ಮತ್ತು ನಾವು ಅವರೊಂದಿಗೆ ಬದುಕ್ತೇವೆ.
ನಾವೆಲ್ಲ ಬೋಡೋ ಬುಡಕಟ್ಟು ಜನಾಂಗದವರು. ನಾವು ಭಾರತದ ಯಾವ ಭಾಗದಲ್ಲಿ ಕಂಡುಬರ್ತೀವೆ ಎಂದು ನೀವು ಹೇಳಬಲ್ಲಿರಾ? ಕಾಮೆಂಟ್ ವಿಭಾಗದಲ್ಲಿ ಉತ್ತರಿಸಿ.